ನೀವು ಕಾಲಿನಿಂದ ಹೇಳಿದ್ರೆ ಕೈಯಿಂದ ಮಾಡ್ತಾರೆ ಅಂತ ವ್ಯಕ್ತಿ ಇವತ್ತು ನೀವು ಅಂತ ವ್ಯಕ್ತಿಯನ್ನು ಇವತ್ತು ನಾವು ತಂದಿದ್ದೇವೆ, ನಮ್ಮ ಪಕ್ಷ ತಂದಿದೆ. ದೇವೇಗೌಡರು, ಕುಮಾರಸ್ವಾಮಿಯವರು ನನಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇಂಥ ಇವ್ರನ್ನ ಮಾಡಬೇಕಾಗುತ್ತೆ, ಈ ಸಾರಿ ಮಾಡೋಣ, ನೀವು ಅನೌನ್ಸ್ ಮಾಡೋದಕ್ಕೆ ವ್ಯವಸ್ಥೆ ಮಾಡು ಅಂತ ಹೇಳಿ ನನಗೆ ಡೈರೆಕ್ಷನ್ ಕೊಟ್ಟರು. ಅಂತ ವ್ಯಕ್ತಿ ಇವತ್ತು ನಮ್ಮ ಕೈಗೆ ಬಂದಿದ್ದಾನೆ. ಇವತ್ತು ಬೇರೆಯವ್ರ ಕತೆ ಬೇಡ, ಬೇರೆ ಪಕ್ಷದವರ ಕತೆ ಬೇಡ. ಅವ್ರು ಇಲ್ಲಿಂದ ಬಂದರು, ಆಂಧ್ರದಿಂದ ಬಂದರು, ಬೆಂಗಳೂರಿಂದ ಬಂದರು, ನಮಗೆ ಬೇಡ. ಎಲ್ಲ ಎಲ್ಲಿಂದಾದ್ರೂ ಬಂದ್ಕೊಳ್ಳಿ, ನಮಗೇನು ಅವಶ್ಯಕತೆ ಇಲ್ಲ. ಅವರ ವಿಷಯ ಹೇಳೋದು opposite party, Congress party candidate ಅನ್ನ. ಇವತ್ತು ನಮ್ಮ ಅಭ್ಯರ್ಥಿ ನಿಮಗೆ ಬೇಕಾದ ಕ್ಯಾಂಡಿಡೇಟು, ನಿಮ್ಮ ಸೇವೆ ಮಾಡುವಂಥ ಕ್ಯಾಂಡಿಡೇಟು. ನೀವು ಯಾರಾದ್ರೂ ಹೋಗಿ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಅವ್ರನ್ನ ಭೇಟಿ ಮಾಡ್ಬೋದು. ಅಂತ ವ್ಯಕ್ತಿ ಯಾವತ್ತೂ ಕೂಡ ಕೋಲಾರನಲ್ಲಿ ನಿಮ್ಮ ನಿಮ್ಗೆ ಸಿಗ್ತಾನೆ. ಅಂತ ವ್ಯಕ್ತಿ ಸಿಗ್ತಾರೆ. ನಿಮ್ಮ ನಮ್ಮ ಆತ್ಮೀಯರು, ಇವರ ಕುಟುಂಬ ನನಗೆ ಸುಮಾರು ಐವತ್ತು ಅರವತ್ತು ಐವತ್ತು ವರ್ಷ ಅರವತ್ತು ವರ್ಷದಿಂದ ನನಗೆ ಚಿರಪರಿಚಿತರು. ಅವರಪ್ಪ ಪ್ರತಿಯೊಂದು ಶನಿವಾರ ನನ್ನ ಊಟಕ್ಕೆ ಕರೆಯುವರು. ಅವರಪ್ಪ ದಿವಂಗತ ಮುನುಸ್ವಾಮಿಯವರ I A S officer. ಅವರಂತ ಒಳ್ಳೆಯ ಆಫೀಸರು ನಾವು ಕಾಣೋದಕ್ಕಾಗುವುದಿಲ್ಲ. ಅಂತ ಧೈರ್ಯವಂತ, ಅಂತ ನಿಷ್ಠಾವಂತ. ಅನೇಕ ಜನರಿಗೆ ನಮ್ಮ ಜಿಲ್ಲೆಯವರಿಗೆ ಉದ್ಯೋಗವನ್ನು ಅವಕಾಶವನ್ನು ಕೊಟ್ಟಿದ್ದಾರೆ. ಅನೇಕ ಮೈಸೂರು ಲ್ಯಾಂಪ್ಸ್ ಆಗಿರ್ಬೋದು, ಮತ್ತೆ ಈ ಮಿಲ್ಕ್ ಯೂನಿಯನ್, ಮಿಲ್ಕ್ ಫೆಡರೇಷನ್ ಇರ್ಬೋದು, ಅನೇಕ ಅವರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಅವರೆಲ್ಲ ಅನೇಕ ಜನರಿಗೆ ಕೆಲಸ ಮಾಡಿದ್ದಾರೆ, ಕೊಡಿಸಿದ್ದಾರೆ. ನಮ್ಗೆ ಗೊತ್ತಿದೆ. ಯಾರು ಹೋದ್ರು ಕೂಡ ಇಲ್ಲ ಅಂತ ಹೇಳ್ತಾ ಹೇಳುವ ವ್ಯಕ್ತಿ ಅಲ್ಲ, ಅದು ನನ್ನಿಂದ ಆಗುವುದಿಲ್ಲ ಅಂತ ಹೇಳುವ ಮನುಷ್ಯ ಅಲ್ಲ, ಅಂತ ಧೈರ್ಯವಂತ. ಮತ್ತೆ ಮಂಗಮ್ಮರವರು ಅವರು ಅವರ ಪತ್ನಿಯವರು.